ನ್ಯಾಯಯುತವಾದ ಒಳ ಮೀಸಲಾತಿ ಬೇಡಿಕೆ ಪರವಾಗಿ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡುವುದಾಗಿ ಹೋರಾಟಗಾರರಿಗೆ ಭರವಸೆ ನೀಡಿದ ಶಾಸಕರಾದ ಡಾ.N Tಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಸಂಡೂರು ರಸ್ತೆಯಲ್ಲಿ ಬರುವ ಡಾಕ್ಟರ್ BR Ambedkar ಭವನದಿಂದ ಶನಿವಾರದಂದು ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯದ 224 ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಜಾರಿ ಮಾಡಲು ಧ್ವನಿ ಎತ್ತುವಂತೆ ಮನೆಗಳ ಹಾಗೂ ಕಚೇರಿಯ ಮುಂದೆ ತಮಟೆ ಚಳವಳಿ ಮಾಡುವುದರ ಮೂಲಕ ರಾಜ್ಯ ಮುಖಂಡರ ಹೋರಾಟದ ಕರೆಯ ಮೇರೆಗೆ ಕೂಡ್ಲಿಗಿ ಪಟ್ಟಣದಲ್ಲೂ ಸಹ ಕೂಡ್ಲಿಗಿ ತಾಲೂಕಿನ ಮಾದಿಗ ಸಮುದಾಯದ ಹೋರಾಟಗಾರರು ತಮಟೆ ಚಳವಳಿಯ ಹೋರಾಟಕ್ಕೆ ಭಾಗವಹಿಸಿ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗರ ಐಕ್ಯತಾ ವೇದಿಕೆಯಿಂದ ಮಾದಿಗ ಸಮುದಾಯದ ಅನೇಕ ಮುಖಂಡರುಗಳು ಭಾಗವಹಿಸಿ ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ತಮಟೆ ಚಳವಳಿಯ ಮೆರವಣಿಗೆ ಸಾಗಿ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ NT ಶ್ರೀನಿವಾಸ್ ರವರ ಕಚೇರಿಗೆ ಬಂದು ತಮ್ಮ ಪ್ರಮುಖ ಬೇಡಿಕೆಯಾದ ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣದ ವಿಷಯವಾಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಗೌರವಿಸಿ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಅಧಿವೇಶನ ಸಭೆಯಲ್ಲಿ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಮಾತನಾಡಲು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ NT ಶ್ರೀನಿವಾಸ್ ರವರು ಹೋರಾಟಗಾರರ ಮನವಿ ಸ್ವೀಕರಿಸಿ ಅವರು ಶೋಷಿತ ಸಮುದಾಯವಾಗಿರುವ ಮಾದಿಗ ಸಮುದಾಯದ ಹೋರಾಟವನ್ನು ಅರಿತು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುವಂತಹ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಕುರಿತು ಮಾತನಾಡುವ ಭರವಸೆ ನೀಡಿದರು. ಒಳ ಮೀಸಲಾತಿ ಪರವಾಗಿ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಎಸ್ ದುರ್ಗೇಶ್, ಮಾದಿಗ ಮುಖಂಡರಾದ ರಾಘವೇಂದ್ರ ಸಾಲುಮನಿ, ಎಚ್ ರಮೇಶ್ ಮಾಜಿ ಸೈನಿಕರು, ಮಹಿಳಾ ಮುಖಂಡರಾದ ಶ್ರೀಮತಿ ವಿಶಾಲಾಕ್ಷಮ್ಮ ರಾಜಣ್ಣ, DH Durgesh ವಕೀಲರು, ಕುಡತಿನಿ ಮಹೇಶ್ ಹೆಗ್ಡಾಳ್, ಪಿ ಸಂತೋಷ್ ಕುಮಾರ್, ಮುಖಂಡರಾದ Thimmanahalli Basanna, Elneer Ganganna, B Mahesh, Kandagal Parashuram, H Parashuram, B Shivaraj, Gudakote Nagaraj, Chowdapura Basavaraj, Honnalli Honnaswamy, Hosalli Basavaraj, ಇನ್ನೂ ಅನೇಕ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆಯೋಗ ತನ್ನ ಕೆಲಸ ಆರಂಭಿಸಿಯೇ ಇಲ್ಲ. ಆಯೋಗವನ್ನು ನಾಮಕಾವಸ್ಥೆ ಘೋಷಿಸುವುದು ಬಿಟ್ಟರೆ ಆಯೋಗಕ್ಕೆ ಕಚೇರಿ, ಸಿಬ್ಬಂದಿ, ಹಣಕಾಸಿನ ನೆರವೂ ಯಾವುದನ್ನು ಕೊಟ್ಟಿಲ್ಲ. ಅಧಿಕಾರಕ್ಕೆ ಬಂದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಹಸಿಸುಳ್ಳು ಹೇಳಿದ್ದು ಇದೇ ಕಾಂಗ್ರೆಸ್ ಸರ್ಕಾರದ ನಾಯಕರುಗಳು. ಈಗ ಸಚಿವ ಸಂಪುಟ ಸಭೆಯನ್ನು ಯಾವುದೇ ಸಿದ್ಧತೆ ಇಲ್ಲದೆ ನಡೆಸಿ ಆಮೆ ವೇಗದಲ್ಲಿ ಸಾಗುತ್ತಿರುವುದನ್ನು ನೋಡಿದರೆ ಈ ಸರ್ಕಾರಕ್ಕೆ ಮೀಸಲಾತಿಯಲ್ಲಿ ಅವಕಾಶ ವಂಚಿತ ಅಸ್ಪೃಶ್ಯ ಸಮುದಾಯಗಳಿಗೆ ಒಳ ಮೀಸಲಾತಿ ಒದಗಿಸಲು ಮನಸ್ಸಿಲ್ಲ ಎಂದು ಸ್ಪಷ್ಟವಾಗುತ್ತದೆ. ಬಿಜೆಪಿ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ವರದಿಯನ್ನು ಸಿದ್ಧಪಡಿಸುವಾಗ ಆದಿ ಕರ್ನಾಟಕ, ಆದಿ ದ್ರಾವಿಡ ಸಮಸ್ಯೆಗಳಿಗೆ ಉತ್ತರಿಸಲಾಗಿದೆ. 2011ರ ಜನಸಂಖ್ಯೆಯ ಅಂಕಿಅಂಶ ಆಧರಿಸಿಯೇ ವರದಿ ಶಿಫಾರಸು ವರದಿ ಸಿದ್ಧಪಡಿಸಿ ಶಿಫಾರಸು ಮಾಡಲಾಗಿದೆ. ಹೀಗಾಗಿ ಮತ್ತೆ ಅದೇ ಪ್ರಶ್ನೆಗಳಿಗೆ ಸದ್ಯ ಉತ್ತರ ಹುಡುಕಲು ಇನ್ನೊಂದು ಆಯೋಗ ರಚಿಸುವ ಅಗತ್ಯವಿಲ್ಲ. ಸದಾಶಿವ ಆಯೋಗ, ಮಾಧುಸ್ವಾಮಿ ವರದಿ ಇರುವಾಗ ಮತ್ತೊಂದು ಆಯೋಗ ಬೇಕೆಂದು ಯಾವ ಒಳ ಮೀಸಲಾತಿ ಹೋರಾಟಗಾರರು ಬೇಡಿಕೆ ಇಟ್ಟಿರಲಿಲ್ಲ. ಆಯೋಗ ರಚಿಸುವ ಬೇಡಿಕೆ ಒಳ ಮೀಸಲಾತಿಯನ್ನು ಅಂತರ್ಯುದ್ಧದಲ್ಲಿ ಒಪ್ಪದ ಸೋಗಲಾಡಿಗಳಾಗಿದ್ದು, ಈಗ ನಿಖರ ದತ್ತಾಂಶ ಖ್ಯಾತೆ ತೆಗೆಯುವವರು ಸದಾಶಿವ ಆಯೋಗ, ಮಾಧುಸ್ವಾಮಿ ಸಮಿತಿಯ ಮುಂದೆ ಹೋಗಿರಲಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಒಳ ಮೀಸಲಾತಿ ವಿರೋಧಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ಈ ಕಾಟಾಚಾರದ ಆಯೋಗ ನೇಮಕದ ನಾಟಕವಾಡುತ್ತಿದೆ. ದಲಿತರನ್ನು ವೋಟ್ ಬ್ಯಾಂಕ್ ಮಾಡಿಕೊಂಡು ವಂಚಿಸುವುದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕಾಲದಿಂದಲೂ ಕಾಂಗ್ರೆಸ್ ಮೋಸ ಮಾಡಿಕೊಂಡು ಬಂದಿದೆ. ಒಳ ಮೀಸಲಾತಿ ಜಾರಿ ಆಗುವವರೆಗೂ ಸರ್ಕಾರಿ ನೇಮಕಾತಿ ಮಾಡಬಾರದೆಂಬ ನಮ್ಮ ಬೇಡಿಕೆಗೆ ಒಪ್ಪಿಕೊಂಡಂತೆ ಮಾಡಿದ ರಾಜ್ಯ ಸರ್ಕಾರ ಹಲವು ಬೇಡಿಕೆಗಳಲ್ಲಿ ಸದ್ಯ ನೇಮಕಾತಿ ಪ್ರಕ್ರಿಯೆಗಳನ್ನು ಮಾಡುತ್ತಲೇ ಇದೆ. ಆದ್ದರಿಂದ ತಾವು ಚಳಿಗಾಲ ಅಧಿವೇಶನದಲ್ಲಿ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತಬೇಕೆಂದು ತಮ್ಮಲ್ಲಿ ಈ ಮೂಲಕ ಆಗ್ರಹಿಸುತ್ತೇನೆ ಸರ್.
ರಾಜ್ಯದ 224 ಕ್ಷೇತ್ರಗಳಲ್ಲಿ ಎಲ್ಲ ಶಾಸಕರ ಮನೆ ಮುಂದೆ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸುವುದರ ಮುಖಾಂತರವಾಗಿ ಮಾನ್ಯ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳು ವಿಧಾನಸಭೆಯ ಅಧಿವೇಶನದಲ್ಲಿ ಒಳ ಮೀಸಲಾತಿಗೆ ಜಾರಿಗೆ ಸಂಬಂಧಪಟ್ಟಂಗೆ ನಮ್ಮ ಪರವಾಗಿ ಮಾತಾಡಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವುಗಳೆಲ್ಲರೂ ಇವತ್ತು ಎಲ್ಲ ರಾಜ್ಯದ 224 ಶಾಸಕರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಆಗಿದ್ರು 4 ತಿಂಗಳ ಕಾಲ ವಿಳಂಬ ಆಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆಲ್ಲ ಮೀಸಲಾತಿ, ನಾವೆಲ್ಲರೂ ಅಸ್ಪೃಶ್ಯರು, ತೀರಾ ತಳಸ್ತರದಲ್ಲಿದ್ದೀವಿ. ಈ ಇರ್ತಕ್ಕಂಥ ಸ್ಪೃಶ್ಯ ಜಾತಿಗಳಿಗೆ ನಮಗೆ ಕಾಂಪಿಟೇಷನ್ ಮಾಡೋದು ಕಷ್ಟ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ನಮಗೆ ಒಳ ಮೀಸಲಾತಿ ಆದ್ರೆ ಖಂಡಿತವಾಗ್ಲೂ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ನಾವು ಒಂದು ದಾರಿದೀಪವಾಗಿ ಮುಂದೆ ಬೆಳಿತೀವಿ. ಈ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಜನಗಳು ಸಾವುಗಳಾಗಿದ್ದಾವೆ. ಮತ್ತೆ ಆ ಪರಿಸ್ಥಿತಿಗಳನ್ನ ಉದ್ಭವ ಆಗಬಾರ್ದು ಅನ್ನೋ ದೃಷ್ಟಿಯಿಂದ 224 ಶಾಸಕರು ಮತ್ತು MLCಗಳು ಈ ಒಂದು ಅಧಿವೇಶನದಲ್ಲಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಒತ್ತಡ ತಗೊಂಡು ಬಂದು ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಶಾಸಕರಿಗೆ ನಮ್ಮ ಎಲ್ಲ ಮುಖಂಡರುಗಳು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರವಾಗಿ ಮೆಮೊರಂಡಮ್ ಅನ್ನ ಓದೋದ್ರ ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮೆಮೊರಂಡಮ್ ಕೊಡ್ಬೇಕಂತ ನಾನು ಇಲ್ಲಿರ್ತಕ್ಕಂಥ ಮುಖಂಡರು.
ಕೂಡ ನಾನು ಋಣ ತೀರಿಸಬೇಕಾಗಿದೆ, ಆಯ್ತಾ? ನಾನು ನಿಮ್ಮ ಋಣ ತೀರಿಸಬೇಕಾಗಿದೆ. ಇದರಲ್ಲಿ ನಾನು ಕೂಡ ಈಗ ಅವಕಾಶ ಸಿಕ್ಕರೆ ಖಂಡಿತ ಸದನದಲ್ಲೂ ಇದರ ಬಗ್ಗೆ ಚರ್ಚೆ ಮಾಡ್ತೀವಿ. ನಮ್ಮ CLP ಸಭೆ ಇದೆ, ಅದರಲ್ಲೂ ಮಾತಾಡ್ಬಿಟ್ಟು ನೀವೇ ನ್ಯಾಯಯುತವಾಗಿ ಒಂದು ಸಿಗಬೇಕಂತ ನಿಮಗೆ ನಿಮ್ಮ ನ್ಯಾಯಯುತ ಏನು ಹೋರಾಟ ಮಾಡ್ತಾ ಇದ್ದೀರಿ, ಅದಕ್ಕೆ ಖಂಡಿತ ನಮ್ಮ ಸಹಮತ ಇದೆ, ನಮ್ಮ ಬೆಂಬಲ ಇದೆ. ಇದಕ್ಕೆ ನಾನು ದನಿಗೂಡಿಸಿ ಆದಷ್ಟು ಶೀಘ್ರದಲ್ಲಿ ನಿಮಗೆ ನ್ಯಾಯ ಸಿಗಂತ ರೀತಿಯಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ನಿಮಗೆ ನ್ಯಾಯ ಕೊಡಿಸೋಂಥ ಕೆಲಸ ನಾನು ಖಂಡಿತ ಮಾಡ್ತೀನಿ. ಈಗಲ್ಲ, ಮುಂದೆ ಯಾವತ್ತೂ ಆಯ್ತಾ. ನಾನು ಯಾಕೆ ನಾನು ಹೇಳ್ತೀನಿ, ರಾಜಕಾರಣಿ ಅನ್ನೋದಕ್ಕೆ ರಾಜಕಾರಣಿ ಆಗ್ಬಿಟ್ಟು ನಾನು ಆರ್ಥಿಕವಾಗಿ ಸಾಮಾಜಿಕವಾಗಿ ಖಂಡಿತ ನಿಮಗೆ ಒಂದು ಬಲ ಬೇಕೇ ಬೇಕು, ನಿಮ್ಗೆ ಮಾಡ್ಕೊಡ್ತೀವಿ. ವೈದ್ಯನಾಗಿ ನಾನು ಖಂಡಿತ ಹೇಳ್ತೀನಿ, ಶಿಕ್ಷಣ ಆರೋಗ್ಯಕ್ಕೆ ನಾನು ವೈಯಕ್ತಿಕವಾಗಿ ನಾನು ಶಕ್ತಿ ಮೀರಿ ನಿಮ್ಮ ಜೊತೆಗೆ ಇರ್ತೀನಿ. ಯಾಕೆಂತಂದರೆ ನಾನು ನಿಜವಾಗ್ಲೂ ನಾನು ಎಲ್ಲ ನಿನ್ನೆ ನಾನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಅತೀಕ್ ಸರ್ ಹತ್ರ ಕುತ್ಕೊಂಡು ನಮ್ಮ ತಾಲೂಕಿನ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ, ಯಾಕೆ ಇಷ್ಟು ಹಿಂದುಳಿದಿದೆ, ಯಾಕೆ ಮತ್ತೆ ಇದು ಹೆಂಗೆ ಅಂತ ಹೇಳಿದೆ. ನಾನು ಎಲ್ಲಿ ನೋಡಿದ್ರು ಇದರು ಅರ್ಜನಹಟ್ಟಿ ಇದೆ, ಗೊಲ್ರಹಟ್ಟಿ ಇದೆ, ಮ್ಯಾಸರಹಟ್ಟಿಗಳಿದ್ದಾವೆ, ಮತ್ತು ತಾಂಡಹಟ್ಟಿಗಳಿದ್ದಾವೆ, ಎಲ್ಲ ಇಂಥದ್ದೇ ತುಂಬಿಕೊಂಡಿರ್ಬೇಕಾದ್ರೆ ಎಲ್ಲ ರೀತಿಯ ಆರ್ಥಿಕವಾಗಿ ಸಾಮಾಜಿಕ ಅಂದರೆ ಇಲ್ಲಿ ಎಲ್ಲಿಂದ ನ್ಯಾಯಯುತವಾದ ಹಕ್ಕನ್ನೇನಿಟ್ಟಿದ್ರಿ, ಇದಕ್ಕೆ ಖಂಡಿತ ನಮ್ಮ ಸಹಮತ ಇದೆ. ಅದನ್ನು ನಾನು ನಮ್ಮ ಮುಖಾಂತರ ನೀವೇನು ಕೊಟ್ಟಿದ್ದೀರಿ, ನಾಳೆನೇ ಇದಕ್ಕೆ ಒಂದು ಪತ್ರ ನಮ್ಮ ಕಡೆಯಿಂದ ಮಾಡಿಕೊಂಡು ಸೋಮವಾರ ಬೆಳಗ್ಗೆನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತಲುಪಿಸೋಂಥ ಕೆಲಸ ನಾನು ಮಾಡಿ ನಿಮಗೆ ಅದರ ಕಾಪಿ.
ಹಾಗೆ ಸರ್, ಅಧಿವೇಶನದಲ್ಲಿ ತಾವು ಧ್ವನಿ ಎತ್ತಬೇಕು ಸರ್. ನಾವು ಅಲ್ಲಿಂದನೇ ಎಲ್ಲರೂ ಟೆಲಿಕಾಸ್ಟ್ ಆಗೋದು ನೋಡಬೇಕು.
ಒಳ ಮೀಸಲಾತಿಗಾಗಿ ಮಾದಿಗರು ಸುಮಾರು 3-4 ದಶಕದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನು ಜಾರಿಗೊಳಿಸೋ ಪ್ರಯತ್ನ ಮಾಡಿ ಅಂತ ಸದನದಲ್ಲಿ ತಾವು ಮಾತಾಡ್ತೀವಿ ಸರ್.
ಖಂಡಿತ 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 ನೋಡಪ್ಪ,
ಸರ್,
136 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಬಂದಿದ್ದಾವೆ. ಈ ಸರ್ಕಾರ ಕಾಂಗ್ರೆಸ್ ಬರೋ ಕಾರಣ ನಾವು ಮಾದಿಗರು ಅಂತ ಹೇಳಕ್ಕೆ ಹೆಮ್ಮೆ ಅಂತ ಹೇಳ್ಕೊಂತೀವಿ ಸರ್.
ಖಂಡಿತಪ್ಪ, ಉಪ ಬೈ ಎಲೆಕ್ಷನ್ಗೂ ಕಾರಣ ಎಲ್ಲ ಅರ್ಥ ಆಯ್ತಾ?
ಯಾಕಂದ್ರೆ ನಮ್ಮ ಒಂದು ಹೌದು
ಇದ್ರದ್ದಲ್ಲ, ಬೈ ಎಲೆಕ್ಷನ್.
ಹಾಗಾಗಿ ದಯಮಾಡಿ ತಾವು ನಮ್ಮ ಈ ಒಂದು ಒಳ ಮೀಸಲಾತಿಯ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿ ನಮ್ಮ ಒಂದು ಆಗುಹೋಗುಗಳ ಬಗ್ಗೆ ಚರ್ಚಿಸಿ ನಮಗೆ ಅನುಕೂಲ ಮಾಡಿಕೊಳ್ಬೇಕು ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಖಂಡಿತ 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 ಸದನದ ಒಳಗೂ ಸದನದ ಹೊರಗೂ ಆಯ್ತಾ, ಎಲ್ಲ ಯಾವಾಗ್ಲೂ ಸದಾ ನಿಮ್ಮ ಜೊತೆಗೆ ನಾನು ಇರ್ತೇನೆ. ಈ ಖಂಡಿತ ಈ ಭರವಸೆನ ನಾವು ಭರವಸೆ ಅಷ್ಟೇ ಅಲ್ಲ, ಆ ನಂಬಿಕೆನ ನಾನು ಖಂಡಿತ ಉಳಿಸ್ಕೊಳ್ತೀನಿ.
ಸರ್, 2028ರವರೆಗೆ ಕಾಯ್ತಾ ಇದೀವಿ, ಅವಕಾಶ ಇದೆ.
ಯಾಕೆಂತ
2028 ಮೀರ್ತಂದ್ರೆ ನಾವು ಯಾವ ಕೈಗೂ ಸಿಗಲ್ಲ. ನಮ್ಮದೇ ಆದಂತ ಒಂದು ಹೋರಾಟದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ.
ಆ ಪರಿಸ್ಥಿತಿ ಬರಲ್ಲ ಅಂತ ಆ ಪರಿಸ್ಥಿತಿ
ಯಾವ ಪಕ್ಷನೂ ನೋಡಲ್ಲ, ನಮ್ಮದೇ ಆದಂತ ಒಂದು.
ಮುಂದೆ ಹೋಗ್ಬೇಡ ನೀನು, ಜಾರಿ ಆಗಲಿ ಜಾರಿ ಜಾರ್ಕೊಂಡು ಹೋಗ್ಬೇಡ ತಡಿ.
ಶಾಸಕರು ಈ ಒಂದು ಮನವಿ ಪತ್ರವನ್ನ ಸ್ವೀಕರಿಸಿ ಈ ಒಂದು ಸದಾಶಿವ ಆಯೋಗವನ್ನು ಕುರಿತು ನಮ್ಮ ಮಾದಿಗರ ಪರವಾಗಿ ಅತಿ ಶೀಘ್ರದಲ್ಲೇ ಈ ಒಂದು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಬೇಕು. ಹಾಗೆ ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ನಂಬಿಕೊಂಡು ತಲತಲಾಂತರದಿಂದ ಈ ಪಕ್ಷವನ್ನು ನಂಬಿಕೊಂಡು ಬಂದಿದ್ದೀವಿ. ನಮ್ಮೆಲ್ಲ ಸಮುದಾಯದವರಿಗೂ ದಾರಿದೀಪ ಆಗ್ಬೇಕಂತೇಳಿ ನಾವು ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ. ಹಾಗೂ ಶಾಸಕರು ಈ ಒಂದು ಮನವಿ ಪತ್ರವನ್ನು ಇಸ್ಕೊಂಡು ತಮ್ಮ ಅನಿಸಿಕೆಗಳನ್ನ ತಾವು ಇಲ್ಲಿ ಹೇಳ್ಬೇಕಂತ ತಾವು ಹೃತ್ಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ.
ಆಯ್ತಾ, ನನಗೆ ತುಂಬಾ ತುಂಬಾ ನೋವಿದೆ ಖಂಡಿತ. ಈಗ ಈ ವಿಷಯದಲ್ಲಿ ಈಗಾಗಲೇ ನೀವು ಈಗ ತಾವು ತಿಳಿದಂಗೆ ಅರ್ಥ ಆಯ್ತಾ, ಖಂಡಿತ ನಾಗಮೋಹನ್ ದಾಸ್ ಅಂತಂದ್ರೆ ತಮ್ಗೆ ಅವ್ರ ಬಗ್ಗೆ ತಮ್ಗೆ ಗೊತ್ತಿದೆ, ಅವರು ಕಾಟಾಚಾರದ ನ್ಯಾಯವಾದಿಗಳಲ್ಲ. ಇದಕ್ಕೆ ಮುಂಚೆನೂ ತುಂಬಾ ಒಳ್ಳೊಳ್ಳೆ ವರದಿಗಳು ಕೊಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ನೀನು ವ್ಯಕ್ತಪಡಿಸಿದ್ರಿ. ಖಂಡಿತ ನಾನು ಇದನ್ನ ನಾನು ಈಗ ಮಂಗಳವಾರ CLP meeting ಇದೆ ನಮ್ದು ಕಾಂಗ್ರೆಸ್, ಸಾಯಂಕಾಲ 6 ಗಂಟೆಗೆ ಶಾಸಕಾಂಗ ಪಕ್ಷದಲ್ಲಿ ಕೂಡ ಇದು ಮಾಡ್ತೀವಿ. ಈಗಾಗಲೇ ನಾನು ಈ ವಿಷಯವಾಗಿ ಸನ್ಮಾನ್ಯ ಮಾಜಿ ಮಂತ್ರಿಗಳಾದ ನಮ್ಮ ಹಿರಿಯರು, ನಮ್ಮ ತಂದೆಗೆ ಅತ್ಯಾಪ್ತರಾದಂಥ ಆಂಜನೇಯ ಸರ್ ಹತ್ರನೂ, ಮತ್ತೆ ನಮ್ಮ ದುರ್ಗದ ಮಾಜಿ MP ಅವರು ಚಂದ್ರಪ್ಪ ಸರ್ ಹತ್ರನೂ, ಮತ್ತೆ ಮುನಿಯಪ್ಪ ಸರ್ ಅಂತ ನಮ್ಗೆ ನಿಜವಾಗ್ಲೂ ಬಹಳ ಆತ್ಮೀಯರು, ಅವ್ರ ಜೊತೆನೆಲ್ಲ ಚರ್ಚೆ ಮಾಡಿದ್ದೀನಿ. ಏನಾಗ್ತಾ ಇದೆ ಸರ್, ಏನಾಗ್ತಾ ಇದೆ ಏನಾದ್ರು ಕೇಳಿದ್ರೆ ನಾವು ಏನು ಉತ್ತರ ಕೊಡ್ಬೇಕಂತ ಹೇಳಿದಾಗ, ಇಲ್ಲ ಎಲ್ಲ ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ, ಇದೆಲ್ಲ ನಮ್ಮ ಪರವಾಗಿ ಖಂಡಿತ ಆಗ್ತದೆ ಅಂತೇಳಿ ಅವರು ಎಲ್ಲ ನಾನು ಮಾತಾಡಿದ್ದೀನಿ. ಈಗ ತಮಗೂ ಗೊತ್ತಿದೆ, ಸೊಂಡೂರು ಎಲೆಕ್ಷನ್ ಟೈಮಲ್ಲಿ ತಾವೇನು ಬೇಡಿಕೆ ಇಟ್ಟಿದ್ರಿ ಅದಕ್ಕೆಲ್ಲ ನಿರ್ಧಾರ ತಗೊಂಡಿದ್ದಾರೆ. ನಾನು ಮತ್ತೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಒಂದು ಇವತ್ತೇನಾದ್ರೂ ಒಂದು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಒಂದು ಸಾಮಾಜಿಕ, ಏಕೆಂದ್ರೆ ನಮ್ಮ ಎಲ್ಲ ನಮ್ಮ ಮಾದಿಗ ಜನಾಂಗ ಎಷ್ಟು ನಿಜವಾಗ್ಲೂ, ಯಾಕೆಂದ್ರೆ ಸಾಮಾಜಿಕ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜ ಏನಾದ್ರೂ ಇದ್ರೆ ಅದು ಖಂಡಿತ ನಮ್ಮ ಮಾದಿಗ ಸಮಾಜ. ಇದಕ್ಕೆ ಮೂಲ ಕಾರಣ ಯಾಕೆ ನಾನು ಆರೋಗ್ಯ ದೃಷ್ಟಿಯಿಂದ ಯಾಕೆ ಅವ್ರನ್ನ ಈ ತರ ಆಗಿದೆ ಅಂತಂದ್ರೆ, ಶೈಕ್ಷಣಿಕವಾಗಿ ಮತ್ತೆ ಆರೋಗ್ಯ ದೃಷ್ಟಿಯಿಂದ ಬಹಳ ಹಿಂದೆ ಇರ್ತದೆ. ಯಾಕೆಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಲ ಇಲ್ಲ, ಅದಕ್ಕೋಸ್ಕರ ಆರೋಗ್ಯನೂ ಇಲ್ಲ, ಶಿಕ್ಷಣ ಇಲ್ಲ. ಸೊ ಇದರಿಂದ ಹೊರಗೆ ಬರ್ಬೇಕಂತಂದ್ರೆ ನೀವೇನು ಬೇಡಿಕೆ ಇಟ್ಟಿದ್ರಿ, ನ್ಯಾಯಯುತ ಬೇಡಿಕೆ, ಅರ್ಥ ಆಯ್ತಾ? ಇದು ಆದ್ರೆ ಮಾತ್ರ ಆಗತ್ತೆ, ಇಲ್ಲ ಅಂತಂದ್ರೆ ಪಾಪ ಅವ್ರಿಗೆ ಅನ್ಯಾಯ ಆಗತ್ತೆ. ಸರಿ ಮಾಡ್ಸೋಕ್ಕೋಸ್ಕರ ನೀವು ನ್ಯಾಯಯುತವಾದ ಬೇಡಿಕೆ ಇಡ್ತೀರಿ, ಮತ್ತೆ ತಾವೇನು ಹೇಳ್ತಾ ಇದ್ರಿ ಹಸಿ ಸುಳ್ಳು ಅಂತೇಳಿ. ಖಂಡಿತ ಈ ಬಗ್ಗೆ ಬೇಕಾದ್ರೆ ನಂದು ವೈಯಕ್ತಿಕವಾಗಿ ನಾನು ಇದನ್ನು ಒಪ್ತೆ. ಯಾಕೆಂತಂದ್ರೆ ಒಬ್ಬ ಇಡೀ ದೇಶದಲ್ಲೇ ಅತ್ಯಂತ ಒಂದು ಪ್ರಭಾವಿ ಮತ್ತೆ ಸಾಮಾಜಿಕವಾಗಿ ಬಡವರ ಪರ ಕಾಳಜಿರಂತ ಒಂದು ನೇತೃತ್ವದ ಒಂದು ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್.
ಯಾಕಂದ್ರೆ ನಾನು ಈಗ 1.5 ವರ್ಷದಿಂದ ಭಾಳ ಭಾಳ ಹತ್ತಿರದಿಂದ, ಈವನ್ ನಿನ್ನೆ ಸಾಯಂಕಾಲ ಕೂಡ ಸುಮಾರು ಅರ್ಧ ಗಂಟೆ ಅವ್ರ ಜೊತೆ ಕೂತಿದ್ವಿ. ನಿಜವಾಗ್ಲೂ ಅವರು ಇರೋಂಥ ಸಾಮಾಜಿಕ ಕಳಕಳಿನ ನಿಜವಾಗ್ಲೂ ನಾನು ನೋಡಿದ್ರೆ ನಿಮಗೆ ಅನ್ಯಾಯ ಆಗೋದಕ್ಕೆ ಖಂಡಿತ ಅವ್ರು ಬಿಡೋದಿಲ್ಲ, ಆಯ್ತಾ? ನನಗಂತೂ ಖಂಡಿತ ವಿಶ್ವಾಸ ಇದೆ, ಆಯ್ತಾ? ನಿಮ್ಗೇನು ನ್ಯಾಯಯುತವಾಗಿ ನೀವು ಏನು ಹೋರಾಟ ಮಾಡ್ತೀರಿ, ಬೇಡಿಕೆ ಇದೆ. ಮತ್ತೆ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ಒಂದು ಅತ್ಯುನ್ನತ ನ್ಯಾಯಾಲಯ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅದ್ರ ಪ್ರಕಾರ ಏನು ಈಗ ನಾನು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಸಣ್ಣ ಪುಟ್ಟದ್ ಏನು ಸ್ವಲ್ಪ ಗೊಂದಲಗಳಿದಾವೆ, ಅದನ್ನ ಬಗೆಹರಿಸೋದಕ್ಕೆ ಕುತ್ಕೊಂಡು ಮಾತಾಡೋದಕ್ಕಿಂತ ಒಂದು ಆಯೋಗ ಮಾಡ್ಕೊಂಡು ಎಲ್ಲರನ್ನೂ ಕರೆಸಿ ಇದು ಮಾಡ್ಬಿಟ್ಟು ಶೀಘ್ರದಲ್ಲಿ 2 ತಿಂಗಳು ಹೇಳಿದ್ರೆ ಅನ್ಸುತ್ತೆ. ಮತ್ತೆ ಯಾವುದೇ ಆಯೋಗ ಯಾವುದೇ ಮಾಡಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಥರ ಕುಂಟು ನೆಪ ಮತ್ತೆ ಸುಳ್ಳು ಹೇಳ್ಕೊಂಡು ಹೋಗಾಡಂತ ಖಂಡಿತ ರಾಜಕಾರಣಿ ಅಲ್ಲ ಅವರು.
ಏ ತಿಪ್ಪಣ್ಣ.
ನಾನು ಯಾಕಂದ್ರೆ ಸದನದ ಒಳಗೆ ಸದನ ಹೊರಗಡೆ ಕೂಡ ಅವರ ನಡೆ ನುಡಿ ಮತ್ತೆ ಇದನ್ನ ಹಾವಭಾವಗಳನ್ನು ಖಂಡಿತ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಆ ಥರ ಹೇಳೋದೊಂದು ಮಾಡೋದೊಂದು ಮಾಡಂತ ಮುಖ್ಯಮಂತ್ರಿಗಳು ನಮ್ಮ ದೇಶದಲ್ಲಿ ಆ ಥರ ನಿಜವಾಗ್ಲೂ ಆ ಥರದರಲ್ಲ. ನಿಮಗೆ ನ್ಯಾಯ ಸಿಗ್ಬೇಕ್ರ ಅಂತೇಳಿ ತಾವೇನು ನಮಗೆ ಇವತ್ತು ಬೇಡಿಕೆ ಇಟ್ಟಿದ್ರಿ, ನನಗೆ ಹೇಳಿದ್ರು ಇಲ್ಲ ಕೊಟ್ಟು ಹೋಗ್ತೀವಿ ಅಂತ ಅಂತಾರೆ. ಇಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ ಕ್ಷೇತ್ರದಲ್ಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರವರು, ಅವರಿಗೆ ನ್ಯಾಯ ಕೊಡ್ಸೋದು ನನ್ನ ಕರ್ತವ್ಯ ಇದೆ. ಯಾಕಂದ್ರೆ ನನ್ನ ಏನು ಇವತ್ತು ರಾಜಕೀಯ ಜೀವನದಲ್ಲಿ.